ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ. ಇದು ಭಕ್ತಿಯ ತೀವ್ರತೆಯನ್ನು ಹೇಳುವ ವಚನ. ನಾನು ಅತ್ತ ಇತ್ತ ತಿರುಗಾಡದಂತೆ ಹೆಳವನ್ನ ಅಂದರೆ ಕಾಲಿಲ್ಲದವನನ್ನು ಮಾಡು ತಂದೆ ಅಂತ ಹೇಳ್ತಿದ್ದಾರೆ. ಅತ್ತ ಇತ್ತ ನೋಡದಂತೆ ಅಂಧಕನ ಅಂದರೆ ಕುರುಡನ್ನ ಮಾಡಯ್ಯ ತಂದೆ, ಅನ್ಯ ವಿಷಯಗಳನ್ನು ಕೇಳದಂತೆ ಕಿವುಡನ್ನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಬೇರೆ ವಿಷಯಕ್ಕೆ ಎಳೆಸದಂತೆ ಆಸೆ ಪಡದಂತೆ ಇರಿಸು ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರು ಇಲ್ಲಿ ಬೇಡುತ್ತಿದ್ದಾರೆ. ಮತ್ತೊಂದ ಕೇಳದಂತೆ ಎಂಬಲ್ಲಿ ನಿನ್ನ ವಿಷಯವಲ್ಲದೆ ಬೇರೆ ಏನನ್ನೂ ಕೇಳಬಾರದು ಎಂಬ ಅರ್ಥ ಇಲ್ಲಿದೆ. ಅಂದರೆ ಬಸವಣ್ಣನವರು ಕೂಡಲ ಸಂಗಮ ದೇವನನ್ನು ಬಿಟ್ಟು ಬೇರೆಯನ್ನು ನೋಡಬಾರದು, ಬೇರೆಯನ್ನು ಕೇಳಬಾರದು ಎಂಬ ಅರ್ಥ ಈ ವಚನದಲ್ಲಿದೆ. ಎಡಕೈಯಲ್ಲಿ ಹಾಲು ಬಟ್ಟಲು, ಬಲದ ಕೈಯಲ್ಲಿ ಓಜುಗಟ್ಟಿಗೆ, ಆವಾಗ ಬಂದಾನು ನಮ್ಮಯ್ಯ, ಬಡಿದು ಹಾಲ ಕುಡಿಸುವ ತಂದೆ, ದಂಡಕ್ಷಿರದ್ವಯಹಸ್ತಂ ಜಗಂ ಭಕ್ತಿ ಮಂದಿರಂ, ಅತಿಭಕ್ತಿ ಲಿಂಗ ಸಂತುಷ್ಟಂ ಅಪಹಾಸ್ಯಂ ಯತು ದಂಡನಂ ಎಂದುದಾಗಿ ಕೂಡಲ ಸಂಗಮ ದೇವಯ್ಯ ತಾನೇ ಭಕ್ತಿ ಪಥವ ತೋರುವ ತಂದೆ. ಬಹಳಷ್ಟು ಮಕ್ಕಳು ಬಾಲ್ಯದಲ್ಲಿ ತಂದೆ ತಾಯಿಯರ ಮಾತು ಕೇಳದೆ ಹಠ ಮಾಡುತ್ತವೆ. ಆಗ ಅವುಗಳಿಗೆ ತಿನಿಸುಗಳನ್ನು ನೀಡಿಯೋ ಕೋಲು ಹಿಡಿದು ಬೆದರಿಸಿಯೋ ಹೇಳಿದಂತೆ ಕೇಳಿಸುವುದುಂಟು. ಹಾಗೆ ನಮ್ಮ ಕೂಡಲ ಸಂಗಮನು ಎರಡ ಕೈಯಲ್ಲಿ ಹಾಲಿನ ಬಟ್ಟಲು, ಬಲದ ಕೈಯಲ್ಲಿ ಕೋಲನ್ನು ಹಿಡಿದು ಬರುತ್ತಾನೆ, ಬಡಿದು ಹಾಲನ್ನು ಕುಡಿಸುತ್ತಾನೆ. ಈ ಜಗತ್ತಿನಲ್ಲಿರುವ ಮಕ್ಕಳನ್ನು ಹಾಗೆಯೇ ಮಮತೆಯಿಂದ ಬೆದರಿಸಿ ಅವರಿಗೆ ಭಕ್ತಿ ಪಥವನ್ನು ತೋರುತ್ತಾನೆ ಎಂದು ಬಸವಣ್ಣವರು ಇಲ್ಲಿ ಹೇಳುತ್ತಿದ್ದಾರೆ. ಸಾಧಾರಣವಾದ ಅನುಭವಗಳನ್ನು ಪ್ರತಿಯಾಗಿ ಕೊಡುತ್ತಾ ತೀವ್ರವಾದ ಮತ್ತು ಸೂಕ್ಷ್ಮವಾದ ಉನ್ನತ ಗಂಭೀರವಾದ ಆಧ್ಯಾತ್ಮಿಕ ಅನುಭವವನ್ನು ನಿರೂಪಿಸುವಲ್ಲಿ ಬಸವಣ್ಣನವರ ವ್ಯಕ್ತಿತ್ವ ಇಲ್ಲಿ ಗಮನಾರ್ಹವಾಗಿದೆ.